ಹರಿ ಓಂ, ಎಲ್ಲರಿಗೂ ನಮಸ್ಕಾರ. ನಮ್ಮ ದೇಹದ ಪ್ರತಿಯೊಂದು ಅಂಗಕ್ಕೂ ಕೂಡ ಅದರದೇ ಆದಂಥ ಒಂದು ಸಮಯ ಇದೆ. ಒಂದೊಂದು ಅಂಗ ಯಾವಾಗ ಯಾವಾಗ ಏಳುತ್ತೆ, ಯಾವಾಗ ಯಾವಾಗ ಮಲಗುತ್ತೆ, ಯಾವಾಗ ತುಂಬ ಚಂದದ ಚಟುವಟಿಕೆಯಲ್ಲಿ ಕೂಡಿರುತ್ತೆ ಅನ್ನೋದನ್ನು ತಿಳಿದುಕೊಂಡು ಅದಕ್ಕೆ ತಕ್ಕಂತೆ ನಾವು ಜೀವನ ಶೈಲಿಯನ್ನು ಅಳವಡಿಸಿಕೊಂಡ್ರೆ ಅನೇಕ ರೋಗಗಳಿಂದ ನಾವು ದೂರ ಇರಬಹುದು, ಆರೋಗ್ಯವಂತರಾಗಿ ನಾವು ಬಾಳೋದಕ್ಕೆ ಸಾಧ್ಯವಾಗುತ್ತೆ. ಸ್ವಲ್ಪ ನಮ್ಮ ಅಂಗಗಳ ಒಂದು ಸರ್ಕೇಡಿಯಂ ರಿಧಮನ್ನು ತಿಳಿದುಕೊಳ್ಳುವ ಪ್ರಯತ್ನ ನಾವು ಮಾಡೋಣ. ಬೆಳಗ್ಗೆ 3ರಿಂದ 5 ಗಂಟೆಯವರೆಗೆ ಶ್ವಾಸಕೋಶಗಳು ತುಂಬ ಚಂದ ಕೆಲಸ ಮಾಡ್ತಾ ಇರ್ತವೆ. ಅಂದರೆ ಆ ಸಮಯದಲ್ಲಿ ನಾವು ಏಳಬೇಕು, ಎದ್ದು ಶುಭ್ರ ವಾತಾವರಣದಲ್ಲಿ ಓಡಾಡಬೇಕು, ಪ್ರಾಣಾಯಾಮ ಮಾಡಬೇಕು, ಆಸನ ಮಾಡಬೇಕು. ಸೊ ಈ ರೀತಿಯ ಒಂದು ಚಟುವಟಿಕೆಯ ಒಂದು ಕೆಲಸವನ್ನು ನಾವು ಮಾಡ್ತಾ ಇರಬೇಕು. ಚಟುವಟಿಕೆಯಿಂದ ಕೂಡಿರಬೇಕು, ದೈಹಿಕವಾಗಿ ಪರಿಶ್ರಮ ಇರಬೇಕು. ಆಗ ನಮ್ಮ ಲಂಗ್ಸ್ ತುಂಬ ಚೆನ್ನಾಗಿ ಆ್ಯಕ್ಟಿವೇಟ್ ಆಗ್ತವೆ. ಇಡೀ ದೇಹಕ್ಕೆ ಆಮ್ಲಜನಕ O3 ತುಂಬ ಚೆನ್ನಾಗಿ ಸಿಕ್ಕತ್ತೆ. ಮತ್ತು 5ರಿಂದ 7 ಗಂಟೆವರೆಗೆ ನಮ್ಮ ದೊಡ್ಡ ಕರುಳು ಆ್ಯಕ್ಟಿವೇಟ್ ಆಗಿರುತ್ತೆ. ಸೊ ಆ ಸಮಯದಲ್ಲಿ ನಾವು ಈ ವಿಸರ್ಜನೆ ಕಾರ್ಯ ತುಂಬ ಚೆನ್ನಾಗಿ ನಡೆಯುತ್ತೆ. ನಾವು ನೀರು ಕುಡಿದಿರ್ತೀವಿ, ನಂತರ ಮೋಷನ್ ಆಗುತ್ತೆ. ಆ ಸಮಯದಲ್ಲಿ ಮೋಷನ್ ಆಗಲಿಲ್ಲ, ನಾವು ಮಲ್ಕೊಂಡೇ ಇದ್ವಿ ಅಂದರೆ ಮಲ ನಮ್ಮ ದೇಹದಲ್ಲೇ ಉಳಿದುಬಿಟ್ಟು ಅದು ಕಫಕ್ಕೆ ದಾರಿ ಮಾಡಿಕೊಡುತ್ತೆ. ಮತ್ತು ಬೆಳಗ್ಗೆ 7ರಿಂದ 9ರವರೆಗೆ ನಮ್ಮ ಜಠರ ಆ್ಯಕ್ಟಿವೇಟ್ ಆಗಿರುತ್ತೆ. ಆ ಸಮಯದಲ್ಲಿ ಅಮೃತ ಸಮಾನ ಆಗಿರುವಂತಹ ಆಹಾರವನ್ನು ನಮ್ಮ ದೇಹಕ್ಕೆ ನಾವು ಒದಗಿಸಬೇಕು. ಉದಾಹರಣೆಗೆ ಎಳನೀರು ಮತ್ತು ನಿಂಬೆಹಣ್ಣು ಹಿಂಡಿಕೊಂಡು ಸ್ವಲ್ಪ ಜೇನುತುಪ್ಪ ಒಂದು ಅರ್ಧ ಸ್ಪೂನು ಒಂದು ಸ್ಪೂನು ಹಾಕ್ಕೊಂಡು ಕುಡಿಯುವಂಥದ್ದು, ಅಥವಾ ಬರೀ ಎಳ್ನೀರು ತೆಗೆದುಕೊಳ್ಳುವಂಥದ್ದು, ಅಥವಾ ಫ್ರೂಟ್ ಜ್ಯೂಸ್ ಯಾವುದಾದ್ರು ಸಿಟ್ರಿಕ್ ಫ್ರೂಟ್ ಜ್ಯೂಸ್ ತೆಗೆದುಕೊಳ್ಳುವಂಥದ್ದು. ನಮಗೆ ಅದು ಆಗೋದಿಲ್ಲ ಅಂದರೆ ಸ್ವೀಟ್ ಫ್ರೂಟ್ಸ್ ತೆಗೆದುಕೊಳ್ಳುವಂಥದ್ದು ಅಥವಾ ಪಪ್ಪಾಯ ತೆಗೆದುಕೊಳ್ಳುವಂಥದ್ದು. ಇದೆಲ್ಲ ಅಮೃತ ಆಹಾರ ಬೆಳಗ್ಗೆ 7ರಿಂದ 9 ಗಂಟೆ ಒಳಗಡೆ. ಈ ಒಂದು ಆಹಾರವನ್ನು ಅಂದರೆ ಫ್ರೂಟ್ ಜ್ಯೂಸ್ ಅಥವಾ ಎಳನೀರು ಇಂಥದ್ದನ್ನು ತೆಗೆದುಕೊಂಡು ಆಗಿ 1 ಗಂಟೆಯ ನಂತರ ಆದಷ್ಟು ನಾವು 9, 9:30 ಒಳಗಡೆಗೇನೆ ನಾವು ನಮ್ಮ ತಿಂಡಿಯನ್ನು ತಿನ್ನುವಂಥದ್ದು. ಅದರಲ್ಲಿ ಭರ್ಪೂರ್ ವಿಟಮಿನ್ಸ್, ಮಿನರಲ್ಸ್ ಮತ್ತು ನಾರಿನಂಶ, ಎಲ್ಲ ಪೋಷಕ ತತ್ವಗಳು, ನ್ಯೂಟ್ರಿಯೆಂಟ್ಸ್, ಮೈಕ್ರೋ ನ್ಯೂಟ್ರಿಯೆಂಟ್ಸ್ ಅದರಲ್ಲಿ ಇರಬೇಕು. ಅಂಥ ಆಹಾರವನ್ನು ನಾವು ಸೆಲೆಕ್ಟ್ ಮಾಡಬೇಕು. ಫಾರ್ ಎಕ್ಸಾಂಪಲ್, ರಾಗಿಯಿಂದ ಮಾಡಿರುವಂತಹ ಮುದ್ದೆ ಅಥವಾ ರಾಗಿ ರೊಟ್ಟಿ, ಸಿರಿಧಾನ್ಯದಿಂದ ಮಾಡಿರುವಂತಹ ಯಾವುದೇ ಒಂದು ಅಡುಗೆ, ಅದು ಚೆನ್ನಾಗಿ ನೆನೆಸಿರಬೇಕು ಸಿರಿಧಾನ್ಯ ರಾತ್ರಿಯೇ. ಮತ್ತು ಜೋಳದ ರೊಟ್ಟಿ, ಅದರಲ್ಲಿ ಸ್ವಲ್ಪ ಸೊಪ್ಪು ಬೆರೆಸಿಬಿಟ್ಟು, ಹಿಟ್ಟಿನಲ್ಲಿ ಬೆರೆಸಿಬಿಟ್ಟು ನಾವು ರೊಟ್ಟಿಯನ್ನು ತಟ್ಟುವಂಥದ್ದು. ಈ ರೀತಿ ನಾವು ಒಳ್ಳೆಯ ಫೈಬರು, ನ್ಯೂಟ್ರಿಯೆಂಟ್ಸು, ಮೈಕ್ರೋ ನ್ಯೂಟ್ರಿಯೆಂಟ್ಸು ಇರುವಂಥ ಆಹಾರವನ್ನು ಬೆಳಗ್ಗೆ ಒಂದು 9, 9:30 ಒಳಗಡೆ ಸೇವನೆ ಮಾಡಬೇಕು. ಆಗ ಜಠರ ಆ್ಯಕ್ಟಿವೇಟ್ ಆಗಿರುತ್ತೆ, ತುಂಬ ಚಂದ ಜೀರ್ಣಕಾರ್ಯ ನಮಗೆ ನಡೆಯುತ್ತೆ. ಸೊ ಇದೇ ರೀತಿ ಬೆಳಗ್ಗೆ ಅಂದರೆ ರಾತ್ರಿ 1 ಗಂಟೆಯಿಂದ 3 ಗಂಟೆವರೆಗೆ ನಮ್ಮ ಲಿವರ್ ಆ್ಯಕ್ಟಿವೇಟ್ ಆಗಿರುತ್ತೆ. ಆ ಸಮಯದಲ್ಲಿ ಲಿವರ್ಗೆ ಜೀರ್ಣಕ್ಕೆ ಸಂಬಂಧಪಟ್ಟಂತಹ ಕೆಲಸ ಇರಬಾರ್ದು. ಅಂದರೆ ನಾವು ನಿನ್ನೆ ರಾತ್ರಿ 7 ಗಂಟೆ ಒಳಗಡೆಗೆ ಹಗುರವಾಗಿ ಊಟ ಮಾಡಿರಬೇಕು. ಆಗ ಲಿವರ್ಗೆ ಒಂದು ರೆಸ್ಟ್ ಸಿಕ್ಕುತ್ತೆ 1ರಿಂದ 3 ಗಂಟೆವರೆಗೆ. ಆವಾಗ ಅದು ಎಲ್ಲ ರೀತಿಯ ನಮ್ಮ ದೇಹದಲ್ಲಿರುವಂಥ ಸಮಸ್ಯೆಗಳನ್ನ ದೂರ ಮಾಡಿಕೊಳ್ಳೋದಕ್ಕೆ ರಿಪೇರಿಯನ್ನು ಮಾಡುವಂಥ ಕೆಲಸ ಅದು ಮಾಡುತ್ತೆ. ಸೊ ಹೀಗೆ ನಾವು ಗಮನಿಸ್ತಾ ಹೋದಾಗ ನಮ್ಮ ಪ್ಯಾಂಕ್ರಿಯಾಸ್ ಬೆಳಗ್ಗೆ 8 ಗಂಟೆಗೆ ಏಳುತ್ತೆ, ರಾತ್ರಿ 8 ಗಂಟೆಗೆ ಮಲಗುತ್ತೆ. ಸೊ ಇದನ್ನು ಗಮನಿಸಿ ನಾವು ಬೆಳಗ್ಗೆ 7 ಗಂಟೆ ಮೇಲೆ 9 ಗಂಟೆ ಒಳಗಡೆಗೆ ಆಹಾರವನ್ನು ಸೇವನೆ ಮಾಡುವಂಥದ್ದು ಒಳ್ಳೆಯದು. ಮತ್ತು ರಾತ್ರಿ ಒಂದು 6, 6:30, 7 ಗಂಟೆ ಒಳಗಡೆಗೆ ರಾತ್ರಿಯ ಊಟವನ್ನು ಹಗುರವಾಗಿ ಮಾಡುವಂಥದ್ದು ಒಳ್ಳೆಯದು. ಸೊ ಇದರಿಂದ ಡಯಾಬಿಟಿಸಿಂದ ನಾವು ದೂರ ಇರಬಹುದು, BP ಸಮಸ್ಯೆಯಿಂದ ದೂರ ಇರಬಹುದು, ಕಿಡ್ನಿಯ ಸಮಸ್ಯೆಯಿಂದ ದೂರ ಇರಬಹುದು, ಕಣ್ಣಿನ ಸಮಸ್ಯೆಯಿಂದ ದೂರ ಇರಬಹುದು, ಮೈಕೈ ನೋವಿಂದ ದೂರ ಇರಬಹುದು, ಚರ್ಮ ಸಮಸ್ಯೆಯಿಂದ ದೂರ, ಅನೇಕ ರೀತಿಯ ಸಮಸ್ಯೆಗಳಿಂದ ನಾವು ದೂರ ಇರಲಿಕ್ಕೆ ಸಾಧ್ಯ ಇದೆ. ನಾವು ಊಟ ಮಾಡುವಾಗ ಫಸ್ಟ್ ಗಮನಿಸಬೇಕು, ಸೂರ್ಯ ಇದ್ದಾನ ಇಲ್ವ? ಸೂರ್ಯ ಇದ್ದರೆ ನಮ್ಮ ಜಠರದಲ್ಲಿ ಜಠರ ರಸಗಳು, ಜೀರ್ಣ ರಸಗಳು ತುಂಬ ಚೆನ್ನಾಗಿ ಉತ್ಪತ್ತಿ ಆಗ್ತಾ ಇರ್ತವೆ. ಸೂರ್ಯ ಮುಳುಗಿದ ಮೇಲೆ ಜೀರ್ಣರಸಗಳು ಕೂಡ ಉತ್ಪತ್ತಿ ಆಗೋದಿಲ್ಲ. ಇದರಿಂದ ನಾವು ತಿಂದಂಥ ಆಹಾರ ಸರಿಯಾಗಿ ಅರಗೋದಿಲ್ಲ. ಅದೇ ಏನಾಗುತ್ತೆ, ಗಂಡಸರಿಗೆ ಹೊಟ್ಟೆಯಲ್ಲಿ ಹೋಗಿ ಕುಳಿತುಕೊಳ್ಳುತ್ತೆ, ಅವರಿಗೆ ಹೊಟ್ಟೆ ಬರುತ್ತೆ. ಹೆಂಗಸರಿಗೆ ಈ ನಿತಂಬದಲ್ಲಿ ಹೋಗಿ ಕೂತ್ಕೊಳ್ಳುತ್ತೆ, ಅವರಿಗೆ ನಿತಂಬ ತುಂಬ ದೊಡ್ಡ ಗಾತ್ರದಲ್ಲಿ ಬೆಳೆದು ಬಿಡ್ತವೆ, ಅಸಹ್ಯವಾಗಿ ಕಾಣಿಸುತ್ತೆ. ಹಾಗಾಗಿ ನಾವು ಸೂರ್ಯ ಮುಳುಗಿದ ಮೇಲೆ ತುಂಬ ಭಾರೀ ಭೂರಿ ಭೋಜನ ಮಾಡುವಂಥದ್ದು ಒಳ್ಳೆಯದಲ್ಲ. ಆದಷ್ಟು ಬೇಗ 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 ಊಟ ಮಾಡಿಬಿಡ್ಬೇಕು. ನಾವು 6, 6:30, 7 ಗಂಟೆ ಒಳಗಡೆಗೆ ಊಟ ಮಾಡಿಬಿಡಬೇಕು. ಇದರಿಂದ ಖಂಡಿತ ನಮ್ಮ ಆರೋಗ್ಯವನ್ನು ನಾವು ಮನೆಯಲ್ಲೇ ಕಂಡುಕೊಳ್ಳಬಹುದು, ಔಷಧಿ ರಹಿತವಾಗಿ. ಇದನ್ನೆಲ್ಲ ಪಾಲನೆ ಮಾಡಿ ಆರೋಗ್ಯವಂತರಾಗಿ ನೂರ್ಕಾಲ ಬಾಳಿ ಅಂತ ಹೇಳ್ತಾ ಜೈ ಶ್ರೀರಾಮ್, ಜೈ ಧನ್ವಂತರಿ.